ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವಿಜಯಲಕ್ಷ್ಮಿ ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತೇನೇನು ನಡೆಯುತ್ತಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಚಾಗಿ ಕುಡಿದು ಮುಂದಿನ ಕೆಲಸ ಶುರು ಮಾಡೋಣ.
ಫ್ರೆಂಡ್ಸ್, ಮಕ್ಕಳು ಬನಾನ ಕೇಕ್ ಬೇಕಂತಂದು ಹಠ ಮಾಡ್ತಿದ್ರು. ಅದ್ರ ಸಂಬಂಧ ಬನಾನ ಕೇಕ್ ಮಾಡೋಣ. ಅದಕ್ಕೆ ಏನೇನು ಬೇಕು ಎಲ್ಲ ತೊಗೊತೀನಿ, ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ, ಈಗ ಕೇಕಿಗೆ ಏನೇನು ಬೇಕಂತ ತೊಗೊಳ್ಳೋಣ. ಒಂದು 3 ಬಾಳೆಹಣ್ಣು, ಆನಂತರ ಒಂದು 4 ಸ್ಪೂನ್ ಸಕ್ಕರೆ, ಆಮೇಲೆ ವೆನಿಲಾ ಎಸೆನ್ಸ್, ಆಮೇಲೆ ಬೇಕಿಂಗ್ ಸೋಡಾ, ಅಡುಗೆ ಸೋಡಾ, ಆನಂತರ ಮೈದಾ, ತುಪ್ಪ, ಇಷ್ಟೆಲ್ಲ ತೊಗೊಂಡು ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, 3 ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ತೊಗೊಂಡನಿ. ಆನಂತರ ಶುಗರ್ ಒಂದು 3 ಸ್ಪೂನ್ ತೊಗೊಂಡನಿ. ಆಮೇಲೆ 4 ಸ್ಪೂನ್ ಫ್ರೀಡಮ್ ಎಣ್ಣೆ ತೊಗೊಂಡನಿ. ನಿಮ್ಮ ಮನ್ಯಾಗ ಯಾವ್ದು ಎಣ್ಣೆ ಇರುತ್ತೆ ಅದನ್ನ ಹಾಕ್ಕೊಳ್ಳಿ. ಈಗ ಮಿಕ್ಸಿ ಮಾಡ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಈ ಬಾಲಲ್ಲೇ ಒಂದೂರ್ಧ ಬಾಲ ಮೈದಾ ಹಿಟ್ಟು ತೊಗೊತೀನಿ. ಆಮೇಲೆ ಒಂದೂರ್ಧ ಮೈದಾ ಹಿಟ್ಟು ಈಗ ಸಾಣಿ ಮಾಡ್ಕೋತೀನಿ. ಸಾಣಿ ಮಾಡೇ ಹಾಕೋಬೇಕು. ಏನರ ಅದು ಗಂಟು ಏನರ ಇರ್ತೈತಿ, ಅದಕ್ಕೆ ಸಾಣಿ ಮಾಡಿ ಹಾಕೋಬೇಕು. ಅಂದ್ರೆ ಸ್ಮೂತ್ ಬರುತ್ತೆ, ಬಿಡಿ ಬಿಡಿ ಚಲೋ ಹೊತ್ನಾಗಿ. ಈಗ ಇದಕ್ಕೆ ಮೈದಾ ಹಿಟ್ಟು ಹಾಕೋತೀನಿ. ಆಮೇಲೆ ಸೋಡಾನ ಇದನ್ನ ಸ್ವಲ್ಪ ಸಾಣಿ ಹಾಕೋತೀನಿ. ಇದು ಬೇಕಿಂಗ್ ಸೋಡಾ. ಇದನ್ನ ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಲಾಸ್ಟಿಗೆ ಕೆನೆ ಸಮೇತನ ಹಾಲು ಹಾಕಾಕತ್ತೀನಿ, ಅಂದ್ರೆ ಚಲೋ ಬರುತ್ತಂತ. ಬಿಸಿ ಮಾಡಿ ತಣ್ಣಗಾಗಿದ್ದ ಹಾಲು ಇದು. ಈಗ ಮಿಕ್ಸಿ ಮಾಡ್ಕೊಂಬಂದು ಆನಂತರ ಕೇಕ್ ಬ್ಯಾಟರ್ ಮಾಡೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬ್ಯಾಟರ್ ರೆಡಿ ಆಗೈತಿ. ಈಗ ವೆನಿಲಾ ಎಸೆನ್ಸ್ ಹಾಕ್ಕೊತೀನಿ. ಈಗ ಮಿಕ್ಸ್ ಮಾಡ್ಕೊತೀನಿ. ಈಗ ಫ್ರೆಂಡ್ಸ್, ಬ್ಯಾಟರ್ ಇದಕ್ಕೆ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಸೈಡ ಗೋಡಂಬಿ ಇಡ್ತೀನಿ. ಡ್ರೈ ಫ್ರೂಟ್ಸ್ ಬಳಸಿ ಮಾಡಾಕ್ತೀನಿ. ಈ ಥರ ಕ್ಯಾಜುನ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಗಾರ್ನಿಷಿಂಗ್ ಮಾಡ್ಕೊಂಡು ಆಮೇಲೆ ಸ್ಟೀಮ್ ಒಳಗಿಟ್ಟು ಬೇಯಿಸ್ಬೇಕು. ಚೆರಿ ಆಮೇಲೆ ಇಡ್ತೀನಿ ಫ್ರೆಂಡ್ಸ್, ಲಾಸ್ಟಿಗೆ. ನೋಡಿ ಫ್ರೆಂಡ್ಸ್, ಈಗ ಕಾಸೆ ಬಾಳ್ಗಿ ಕಾದೈತಿ, ಸ್ಟ್ಯಾಂಡ್ ಇಟ್ಟೇನಿ. ಈಗ ಅದ್ರ ಮೇಲೆ ಇದನ್ನ ಇಡ್ತೇನೆ. ಈಗ ಕೇಕಿಂದ ಈಗ ಅದ್ರ ಮೇಲೆ ಡಕ್ಕನ್ ಮುಚ್ಚಿಬಿಡ್ತೇನೆ. ಈಗ ರೆಡಿ ಆಗೈತೇನಂತ ನೋಡ್ತೇನೆ. ರೆಡಿ ಆಗೈತಿ. ಒಂದು ಫೋರ್ಕ್ ತೊಗೊಂಡು ಚುಚ್ಚಿ ನೋಡೋಣ. ಎಸ್, ರೆಡಿ ಆಗೈತಿ. ಈಗ ಬಟರ್ ಪೇಪರ್ ತೆಗಿತೀನಿ. ನೋಡಿ ಫ್ರೆಂಡ್ಸ್, ಈಗ ಕಟ್ ಮಾಡ್ತೇನೆ. ಇನ್ನೂ ಬಿಸಿ ಐತಿ, ಭಾಳ ಸ್ಮೂತಾಗಿ ಬಂದೈತಿ. ನೋಡಿ ಫ್ರೆಂಡ್ಸ್, ಅದ್ರ ಸ್ವೀಟ್ ಕಡಿಮೆ ಆಗೈತಿ. ಸ್ವೀಟ್ ಒಂದು ಕಡಿಮೆ ಆಗೈತಿ ಅಷ್ಟೆ. ಎಲ್ಲ ಚಲೋ ಬಂದೈತಿ, ಚಲೋ ಬಂದೈತಿ.
ಮಮ್ಮಿ, ನಾನು ಟೇಸ್ಟ್ ಮಾಡ್ತೀನಿ.
ಟೇಸ್ಟ್ ಎಲ್ಲ ಬರೋಬ್ಬರಿ ಐತಿ. ಹೆಂಗೈತಮ್ಮ? ಚಲೋ ಆಗೈತಿ.
ಸ್ವೀಟು.
ಸ್ವಲ್ಪ ಕಮ್ಮಿ ಆಗೈತಲ್ಲ, ನೆಟ್ ಸಾಕು. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯವರು ಗಾಡಿ ನೋಡಾಕತ್ತಾರ. ಆ್ಯಕ್ಟಿವಾ ಗಾಡಿ ತೊಗೋಬೇಕನ್ನತ್ತಾರ. ಅವರು ಸಾಯಂಕಾಲ ಮೇಲೆ ಓಡಾಡ್ತಿದ್ರು ಇಷ್ಟು ದಿವಸ. ಈಗ ಆ್ಯಕ್ಟಿವಾ ಗಾಡಿ ನೋಡಕ್ಕೆ ಹೊಂಟೇವಿ. ಯಾವ ಸೆಲೆಕ್ಟ್ ಮಾಡ್ತಾರ ಗೊತ್ತಿಲ್ಲ, ಒಟ್ಟು ಆ್ಯಕ್ಟಿವಾ ಅಂದಾರ. ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಮಗಳು ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಶೋರೂಮ್ಗೆ ಹೋಗ್ಬೇಕು, ಬನ್ನಿ.